ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮ್ಮ Divya Purana ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮತ್ತೊಂದು ಬಹುಮುಖ್ಯವಾದ ಪೌರಾಣಿಕ ಕಥೆಯನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ಅರ್ಥೈಸಿಕೊಳ್ಳೋಣ. ಅದು ಎಂದರೆ ಭಗವಂತ ನರಸಿಂಹ ಅವತಾರ. ಇದು ಕೇವಲ ಧಾರ್ಮಿಕ ಕಥೆಯಲ್ಲ, ಇದರೊಳಗೆ ಮನೋವೈಜ್ಞಾನಿಕ, ಪ್ರಾಕೃತಿಕ ಹಾಗೂ ತತ್ವಶಾಸ್ತ್ರೀಯ ಅಂಶಗಳಿವೆ. ವಿಷ್ಣುವಿನ ದಶಾವತಾರಗಳಲ್ಲಿ ನಾಲ್ಕನೆಯದು ನರಸಿಂಹ ಅವತಾರ. ಪುರಾಣಗಳ ಪ್ರಕಾರ ಅಸುರ ರಾಜನಾದ ಹಿರಣ್ಯಕಶಿಪು ದೇವತೆಗಳನ್ನು ವಿರೋಧಿಸಿ ಅವರನ್ನು ಹಿಂಸಿಸಿ ತನ್ನನ್ನು ದೇವತೆ ಎಂದು ಪೂಜಿಸಲು ಆದೇಶಿಸುತ್ತಾನೆ. ಆತನ ಮಗನಾದ ಪ್ರಹ್ಲಾದ ಕುಮಾರನು ಮಹಾವಿಷ್ಣುವಿನ ಪರಮ ಭಕ್ತನಾಗಿರುತ್ತಾನೆ. ಹಿರಣ್ಯಕಶಿಪು ತನ್ನ ಮಗನ ಧಾರ್ಮಿಕ ನಂಬಿಕೆಗಳನ್ನು ನಾಶ ಮಾಡಬೇಕೆಂದು ಯತ್ನಿಸುತ್ತಾನೆ. ಆ ಸಮಯದಲ್ಲಿ ಮಹಾವಿಷ್ಣು ಮಾನವನೂ ಅಲ್ಲದ ಪ್ರಾಣಿಯೂ ಅಲ್ಲದ ರೂಪದಲ್ಲಿ ನಾರಸಿಂಹನಾಗಿ ಅವತರಿಸುತ್ತಾರೆ. ಅರ್ಥಾತ್ ಅರ್ಧ ಸಿಂಹ ಅರ್ಧ ಮನುಷ್ಯನ ರೂಪದಲ್ಲಿ ಅವತರಿಸುತ್ತಾರೆ. ಇದರ ಹಿಂದಿರುವ ವೈಜ್ಞಾನಿಕ ವಿವರಣೆಗಳನ್ನು ಹಲವಾರು ದೃಷ್ಟಿಕೋನಗಳಿಂದ ನಾವು ನೋಡಬಹುದು. ಮೊದಲನೆಯದಾಗಿ ಮನೋವೈಜ್ಞಾನಿಕ ದೃಷ್ಟಿಕೋನದಿಂದ ಈ ಅವತಾರವನ್ನು ವಿವರಿಸುವುದಾದರೆ, ನರಸಿಂಹ ಅವತಾರವನ್ನು ಮಾನವನ ಅಂತರಂಗದ ಒಳಗಿನ ದೌರ್ಜನ್ಯ ಮತ್ತು ಧರ್ಮದ ನಡುವಿನ ಸಂಘರ್ಷವಾಗಿ ತೋರ್ಪಡಿಸಬಹುದು. ಹಿರಣ್ಯಕಶಿಪು ಅಹಂಕಾರ, ಬಲ, ಗರ್ವ ಮತ್ತು ದೈವತ್ವವನ್ನು ನಿರಾಕರಿಸುವ ಮನಸ್ಥಿತಿಯ ಪ್ರತೀಕವಾಗಿದ್ದಾನೆ. ಇಲ್ಲಿ ಪ್ರಹ್ಲಾದ ಕುಮಾರನು ಶ್ರದ್ಧೆ ಮತ್ತು ನಂಬಿಕೆಯ ಪ್ರತೀಕವಾಗಿದ್ದಾನೆ. ಈ ಕಥೆಯು ಅಹಂಕಾರದ ಕೊನೆ ಯಾವಾಗಲೂ ಧರ್ಮದ ಗೆಲುವಿಗೆ ದಾರಿ ಮಾಡುತ್ತದೆ ಎಂಬ ಮನೋವೈಜ್ಞಾನಿಕ ಸಂದೇಶವನ್ನು ನೀಡುತ್ತದೆ. ಇಲ್ಲಿ ಪರಮಾತ್ಮ ಮಹಾವಿಷ್ಣು ಮಾನವ ಅಥವಾ ಪ್ರಾಣಿ ಎರಡೂ ಆಗದ ರೂಪದಲ್ಲಿ ಬಂದು ಹಿರಣ್ಯಕಶಿಪುವಿನ ಸ್ಥಿತಿಗತಿಯ ನಿಯಮಗಳ ನಡುವೆಯೇ ಅವನನ್ನು ಸಂಹರಿಸುತ್ತಾರೆ. ಇದು ಯುಕ್ತಿಯ ಪ್ರಾಮುಖ್ಯತೆಯನ್ನು ಸೂಚಿಸುತ್ತದೆ. ಮತ್ತೊಂದು ದೃಷ್ಟಿಕೋನದಿಂದ ಈ ಅವತಾರವನ್ನು ವಿವರಿಸುವುದಾದರೆ ಅದು ಜೀನೋಲಾಜಿಕಲ್, ಜೆನೆಟಿಕ್ ಅಥವಾ ಹೈಬ್ರಿಡ್ ದೃಷ್ಟಿಕೋನದ ವಿವರಣೆಯನ್ನು ನೋಡೋಣ.
ನರಸಿಂಹ ಅವತಾರವನ್ನು ಅಂದಿನ ಜನರು ಪ್ರಕೃತಿಯಲ್ಲಿ ಕಂಡಿರುವ ಬಗೆ ಬಗೆಯ ಜೀವಿಗಳ ವೈಶಿಷ್ಟ್ಯಗಳನ್ನು ಒಂದೇ ರೂಪದಲ್ಲಿ ಏಕೀಕರಿಸಿದ, ಅಂದರೆ ಹೈಬ್ರಿಡ್ ಸ್ಪೀಷೀಸ್ ಎಂಬ ಕಲ್ಪನೆಯಂತೆ ನೋಡಬಹುದು. ಇದು ಪೌರಾಣಿಕ ಕಾಲದಲ್ಲಿ ಜನರು ಕ್ರೂರ ಶಕ್ತಿಗಳನ್ನು ನಿರಂತರವಾಗಿ ಮನುಷ್ಯರ ರೂಪದಿಂದ ಹೊರಗಿದ್ದ ಜೈವಿಕ ರೂಪಗಳೊಂದಿಗೆ ಜೋಡಿಸಿ ಕಲ್ಪಿಸುತ್ತಿದ್ದರು ಎಂಬುದರ ಸೂಚನೆಯಾಗಿರಬಹುದು. ಪ್ರಾಕೃತಿಕ ವೈಜ್ಞಾನಿಕ ದೃಷ್ಟಿಯಿಂದ ಈ ಅವತಾರವನ್ನು ನಾವು ವಿವರಿಸುವುದಾದರೆ, ಹಿರಣ್ಯಕಶಿಪುವಿನ ಸಂಹಾರ ಭುಗಿಲೆಬ್ಬಿಸುವ ತಂತ್ರದೊಂದಿಗೆ ನಡೆದಿತ್ತು. ಸಂಜೆಯ ಸಮಯ ಬಾಗಿಲಿನ ದಪ್ಪ ಪೀಠದಲ್ಲಿ ಮನುಷ್ಯನಲ್ಲದ ಪ್ರಾಣಿಯಲ್ಲದ ರೂಪದಲ್ಲಿ ಪರಮಾತ್ಮ ಮಹಾವಿಷ್ಣು ಯಾವುದೇ ಶಸ್ತ್ರಗಳನ್ನು ಬಳಸದೆ ಸ್ಥಳ ಮತ್ತು ಶಸ್ತ್ರ ಸಂಹಿತ ನಿಯಮಗಳನ್ನು ಮೀರಿ ನಡೆಯುವ ಪರಿಣಾಮಕಾರಿಯಾದ ತತ್ವದ ತೋರಿಕೆಯಾಗಿತ್ತು. ಇದು ಚಿಂತನೆಯ ಕಲಾತ್ಮಕ ಶಕ್ತಿಯ ಪ್ರದರ್ಶನವಾಗಿದೆ. ಇಂದಿನ ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡುವುದಾದರೆ, ಕ್ರಿಯಾತ್ಮಕ ಚಟುವಟಿಕೆಗಳಿಗೆ ತಾಳಮೇಳ ಮಾಡಿದ ಕ್ರಮಬದ್ಧ ತಂತ್ರಜ್ಞಾನ, ಅಂದರೆ ಪ್ರಿಸಿಷನ್ ಬೇಸ್ಡ್ ಇಂಟರ್ವೆನ್ಷನ್ ಎನ್ನುವ ತತ್ವದಂತೆ ನರಸಿಂಹ ಅವತಾರವು ತುರ್ತು ಸ್ಥಿತಿಯಲ್ಲಿ ನಿರ್ದಿಷ್ಟ ಸಮಯ, ಸ್ಥಳ ಮತ್ತು ರೂಪದಿಂದ ಸಮಸ್ಯೆಗಳಿಗೆ ಪರಿಹಾರ ನೀಡಿದ ಉದಾಹರಣೆಯಾಗಿದೆ. ಈ ಎಲ್ಲ ದೃಷ್ಟಿಕೋನಗಳಿಂದ ನೋಡಿದರೆ ನರಸಿಂಹ ಅವತಾರವು ಕೇವಲ ಧಾರ್ಮಿಕ ಕಥೆಯಷ್ಟೇ ಅಲ್ಲದೆ ಮಾನವ ನೈತಿಕತೆಯ ಗೆಲುವು, ಸಂಕುಚಿತ ಅಹಂಕಾರದ ನಿವಾರಣೆ ಮತ್ತು ನಿರ್ದಿಷ್ಟ ಯುಕ್ತಿಯ ಮಹತ್ವವನ್ನು ತೋರಿಸುವ ಪಾಠವಾಗಿದೆ. ಪರಮಾತ್ಮ ನರಸಿಂಹ ಅವತಾರವು ನಮ್ಮಲ್ಲಿ ಧರ್ಮ ಮತ್ತು ನಿಷ್ಠೆಯ ಮೇಲಿನ ನಂಬಿಕೆಯನ್ನು ಕಾಪಾಡುತ್ತದೆ. ಅದೇ ಸಮಯದಲ್ಲಿ ಇದು ಯುಕ್ತಿಯ ಉಪಯೋಗದ ಮತ್ತು ಅನ್ಯಾಯದ ವಿರುದ್ಧ ಧೈರ್ಯದಿಂದ ನಿಲ್ಲುವ ಶಕ್ತಿಯ ಪ್ರತೀಕವಾಗಿದೆ ಹಾಗೂ ಒಬ್ಬ ಸೂಕ್ಷ್ಮ ಯೋಧನ ತಂತ್ರವನ್ನು ತೋರಿಸುತ್ತದೆ. ಇದಾಗಿತ್ತು ಇಂದಿನ ನರಸಿಂಹ ಅವತಾರದ ಕೆಲವಷ್ಟು ವೈಜ್ಞಾನಿಕ ದೃಷ್ಟಿಕೋನದ ವಿವರಣೆ. ನಿಮಗೆ ಈ ವಿಡಿಯೋ ಇಷ್ಟವಾಯಿತಾ? ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಮುಂದಿನ ಯಾವ ಪೌರಾಣಿಕ ಕಥೆಗಳ ವೈಜ್ಞಾನಿಕ ವಿಶ್ಲೇಷಣೆಯನ್ನು ನೋಡಲು ಇಚ್ಛಿಸುತ್ತೀರಿ ಎಂದು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು. ವಿಜ್ಞಾನಕ್ಕೂ ಧರ್ಮಕ್ಕೂ ಸೇತುವೆಯಾದ ವಿಡಿಯೋಗಳಿಗಾಗಿ ನಮ್ಮ ಜೊತೆ ಇರಿ. ಮತ್ತೆ ಸಿಗೋಣ ಮತ್ತೊಂದು ಧಾರ್ಮಿಕ ವಿಡಿಯೋ ಜೊತೆ. ಧರ್ಮೋ ರಕ್ಷತಿ ರಕ್ಷಿತಃ.